ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಬನ್ನಿ ವೀಕ್ಷಕರೇ, ಇವತ್ತು ನಾವು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಹಿಂದೆ ನಾನು ನಿಮಗೆ ಕವಡೆಗಳ ಮುಖಾಂತರ ಎಲ್ಲ ಸಮಸ್ಯೆಗಳನ್ನ ಕಂಡುಹಿಡಿಬೋದು, ಅದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಸೂಚಿಸ್ಬೋದು ಅಂತ ಹೇಳಿದ್ದೆ. ಈ ಎಲ್ಲದರ ಹಿಂದೆ ಒಂದು ಶಕ್ತಿಯ ಒಂದು ಪರಿಚಯ ಇದೆ. ಆ ಪರಿಚಯವನ್ನು ಇವತ್ತು ನಾನು ನಿಮ್ಗೆ ಮಾಡಿಕೊಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ದೇವತೆ ಇದ್ದಾಳೆ. ಯಾರು ಆ ಶಕ್ತಿ ದೇವತೆ ಅಂತ ತಿಳ್ಕೊಳ್ಳೋದಾದರೆ, ಪಾರ್ವತಿ ಪರಮೇಶ್ವರರು ಈ ಒಂದು ಇಡೀ ಬ್ರಹ್ಮಾಂಡಕ್ಕೆ ಜಗತ ಪಿತರಂ ಒಂದೇ ಪಾರ್ವತಿ ಪರಮೇಶ್ವರಂ ಅಂತ ಹೇಳಿದ್ದಾರೆ. ಶಿವ ಪಾರ್ವತಿ ಜಗತ್ತಿಗೇನೆ ತಂದೆ ತಾಯಿಗಳು. ಈ ತಾಯಿಯ ಮಕ್ಕಳು, ತಂದೆಯ ಮಕ್ಕಳು ಅಂದರೆ ಶಿವನ ಮಕ್ಕಳು ಗಣಗಳು ಅಂಥೇಳಿ ನಾವು ಕರಿತೀವಿ. ಆ ಗಣಗಳನ್ನ ಏನಂತೀವಿ? ಬಹಳಷ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿಯನ್ನು ಹೊಂದಿರತಕ್ಕಂಥ ಗಣಗಳು. ವೀರಭದ್ರೇಶ್ವರ ಇರ್ಬೋದು ಅಥವಾ ಭೂತಗಣಗಳಿರ್ಬೋದು, ಇವನ್ನೆಲ್ಲ ಶಿವನ ಒಂದು ಪರಿವಾರ ಆಯಿತು. ಅದೇ ರೀತಿಯಲ್ಲಿ ಶಕ್ತಿ ಅಂದರೆ ಪಾರ್ವತಿಯ ಒಂದು ಶಕ್ತಿಗಳು, ಶಕ್ತಿ ದೇವತೆಗಳು ಯಾವುದ್ಯಾವುದಿದೆ ಅಂತ ಹೇಳಿದರೆ, ಯಕ್ಷಿಣಿಯರು, ಪಿಶಾಚಿಣಿಯರು, ಕಾಳಿ, ಈ ರೀತಿಯಾಗಿರ್ತಕ್ಕಂಥ ಹಲವಾರು ಶಕ್ತಿಗಳು ಪಾರ್ವತಿಯ ರೂಪದಲ್ಲಿ ಜಗತ್ತಿಗೆ ಬಂದು ಪಾರ್ವತಿಯ ಯಾವುದೇ ಒಂದು ಕೆಲಸ ಇದ್ದರೂ ಕೂಡ ಅದನ್ನು ನಿರ್ವಹಿಸುವಂತಹ ವಿಶೇಷ ಅದ್ಭುತ ಶಕ್ತಿಯನ್ನು ಹೊಂದಿರತಕ್ಕಂಥ ಶಕ್ತಿ ದೇವತೆಗಳು. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ದೇವಿ ಯಾವುದಪ್ಪ ಅಂದರೆ ದೀಪಯಕ್ಷಿಣಿ ಅಂತ. ದೀಪಯಕ್ಷಿಣಿ ಹಿಂದಿನ ಒಂದು ಶತಶತಮಾನಗಳ ಹಿಂದೆ ಬಹಳಷ್ಟು ಸೂಕ್ಷ್ಮ ರೂಪದಲ್ಲಿ ಬಂದು ಯಾರ್ಯಾರಿಗೆ ಯಾವುದ್ಯಾವುದನ್ನು ಅನುಕೂಲವನ್ನು ಮಾಡಬೇಕು ಹಾಗೂ ದುಷ್ಟ ಸಂಹಾರವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ವಿಶೇಷ ಶಕ್ತಿಯನ್ನು ಹೊಂದಿ ಈ ಒಂದು ಜಗತ್ತನ್ನು ಪರಿಪಾಲನೆ ಮಾಡುವಂಥದ್ದು ಈ ಒಂದು ಶಕ್ತಿ ಸ್ವರೂಪಿಣಿಯ ಕೆಲಸ ಆಗಿತ್ತು. ಈ ದೀಪಯಕ್ಷಿಣಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ. ಕೆಲವರು ಏನು ಮಾಡ್ತಾರೆ, ತಾಂಬೂಲದ ಮೂಲಕ ಈ ದೀಪ ಯಕ್ಷಿಣಿಯನ್ನು ಆವಾಹನೆ ಮಾಡಿ ಷೋಡಶ ಪೂಜೆಗಳಿಂದ ಪೂಜೆಯನ್ನು ಮಾಡಿ ನಿಮ್ಮ ಹಿಂದಿನ ಜನ್ಮದ ಯಾವುದೇ ಒಂದು ವಿಚಾರಗಳಿದ್ದರೂ ಕೂಡ, ಈಗಿನ ಜನ್ಮದ ವಿಚಾರಗಳಿದ್ದರೂ ಹಾಗೂ ನಿಮ್ಮ ಈಗಿನ ಜನ್ಮದ ಮುಂದಿನ ಒಂದು ವಿಶೇಷತೆಯನ್ನು ಹೇಳುವಂತಹ ಒಂದು ಶಕ್ತಿ ಆ ದೀಪಯಕ್ಷಿಣಿಯಿಂದ ಪ್ರಸಾದವಾಗಿರುತ್ತೆ. ಅದೇ ಶಕ್ತಿಯನ್ನು ನಾವು ಆರಾಧನೆ ಮಾಡಿ ಇಷ್ಟು ವರ್ಷಗಳ ಕಾಲ ಈ ಒಂದು ಕವಡೆ ತಾಂಬೂಲ ಶಾಸ್ತ್ರಗಳ ಮುಖಾಂತರ ಅದನ್ನು ಜನಗಳಿಗೆ ಬಹಳಷ್ಟು ಸಹಾಯ ಆಗುವಂತೆ ಬಹಳ ಸರಳವಾಗಿ ಸೂಕ್ಷ್ಮವಾಗಿ ಹೇಳಿ ಅದರ ಒಂದು ವಿಶೇಷತೆಯನ್ನು ಕೊಟ್ಟಿದ್ದೀವಿ. ಈ ದೀಪ ಯಕ್ಷಿಣಿ ಅಂತಕ್ಕಂಥ ದೇವಿಯನ್ನು ನೀವು ಕೂಡ ಮನೆಯಲ್ಲಿ ಪೂಜೆ ಮಾಡಬಹುದು. ಇದರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ದುಷ್ಟಶಕ್ತಿಗಳು, ಈ ಮಂತ್ರತಂತ್ರಗಳು, ಮಾಟ ಮಂತ್ರಗಳು, ಮಂತ್ರತಂತ್ರಗಳು ಅಥವಾ ದೃಷ್ಟಿಗಳು ಇವೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಅದನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಗುರುಗಳೇ ಅಂದರೆ, ನಿಮಗೆ ಬಹಳ ಕಡಿಮೆ ವೆಚ್ಚದಲ್ಲಿ ಈ ಒಂದು ಪೂಜೆ ಆಗುತ್ತೆ. ಆದರೆ ಅದನ್ನು ಮಾತ್ರ ನೀವು ತಪ್ಪದೇ ತುಂಬ ಶ್ರದ್ಧೆ ಭಕ್ತಿಯಿಂದ ನೀವು ಮಾಡಿದ್ರೆ ನಿಮಗೆ ಬಹಳಷ್ಟು ಅನುಕೂಲಗಳು ಆಗುತ್ತೆ. ವಿಶೇಷವಾಗಿ ಈ ಒಂದು ದೀಪ ಯಕ್ಷಿಣಿಯ ಆರಾಧನೆಯನ್ನು ನೀವು ಮಾಡ್ಬೋದು. ಆದರೆ ಆ ದೀಪ ಯಕ್ಷಿಣಿಯನ್ನು ನೀವು ಪಡ್ಕೋಬೇಕು ಅಂದರೆ ವಶ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಹಳಷ್ಟು ನಿಯಮಗಳು ಬೇಕು, ಬಹಳಷ್ಟು ವರ್ಷ ಬೇಕು. ಅದೇ ದೇವಿಯ ಒಂದು ಆರಾಧನೆಯಿಂದಲೇ ನಾನು ಇವತ್ತಿನ ದಿವಸ ನಿಮಗೆ ಇದನ್ನೆಲ್ಲ ಬಹಳ ಪರಿಪೂರ್ಣವಾಗಿ ಹೇಳ್ತಾ ಇರೋದು. ಸೊ ಈ ಒಂದು ದೀಪ ಯಕ್ಷಿಣಿಯನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಮಣ್ಣಿನ ಹಣತೆಯನ್ನು ಇಟ್ಟು ಆ ಮಣ್ಣಿನ ಹಣತೆಯನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅಕ್ಕಿಯ ಮೇಲೆ ಇಟ್ಟು 3 ಬತ್ತಿಗಳನ್ನ ಹಾಕಿ ಅದರಲ್ಲಿ 3 ಥರದ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ, ಇಲ್ಲ ನಿಮಗೆ ಅಕ್ಕಿ ತೌಡಿನ ಎಣ್ಣೆ ಅಂತ ಸಿಗುತ್ತೆ, ಹರಳೆಣ್ಣೆ ಸಿಗುತ್ತೆ, ತುಪ್ಪ ಸಿಗುತ್ತೆ. ಈ ರೀತಿಯಲ್ಲಿ ಯಾವುದಾದ್ರು ಒಂದು 9 ಥರದ ಎಣ್ಣೆಗಳಿದೆ. ಅದಕ್ಕೆ ಇನ್ನೊಂದು ಪ್ರಯೋಗ ಇದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಈ ಒಂದು ದೀಪ ಯಕ್ಷಿಣಿಗೆ 3 ಥರದ ಎಣ್ಣೆಗಳನ್ನ ಹಾಕಿ 3 ಬತ್ತಿಯನ್ನು ಹಚ್ಚಿಟ್ಟು ಅದನ್ನು ನೀವು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕಪ್ಪ ಅಂದರೆ, ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಬಿಳಿ ಸಾಸಿವೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಬಿಳಿ ಸಾಸಿವೆ. ಆಮೇಲೆ ರಕ್ತಚಂದನ, ರಕ್ತಚಂದನ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮತ್ತು ಬಹಳ ಸುಗಂಧ ಇರ್ತಕ್ಕಂಥ ಯಾವುದಾದ್ರೂ ಒಂದು ಅಗರಬತ್ತಿ, ಊದ್ಬತ್ತಿ ಅಂತೀವಿ, ಅಗರಬತ್ತಿ ಅಂತೀವಿ. ಮತ್ತು ಶುದ್ಧವಾಗಿರ್ತಕ್ಕಂಥ ಕುಂಕುಮ ಮತ್ತು ಕರ್ಪೂರ, ಇದಿಷ್ಟನ್ನು ಇಟ್ಕೊಂಡು ನೀವು ನಿಮ್ಮ ಮನೇಲಿರ್ತಕ್ಕಂಥ ಎಲ್ಲ ಒಂದು ದುಷ್ಟಶಕ್ತಿಗಳನ್ನ, ಎಲ್ಲ ಒಂದು ದೃಷ್ಟಿಗಳನ್ನ ಅಥವಾ ನಿಮಗೆ ಮುಂದೆ ಬರ್ತಕ್ಕಂಥ ಕಂಟಕಗಳನ್ನ ನಿವಾರಣೆಯನ್ನು ಈಸಿಯಾಗಿ ಮಾಡ್ಕೋಬೋದು. ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಯೋಗ ಆಗಿರುತ್ತೆ. ಇಂಥದ್ದು ಬೇಕಾದಷ್ಟಿದೆ. ಆದರೆ ಏನಾಗಿದೆ ಅಂದರೆ, ಈಗ ಲಾಭಕ್ಕೋಸ್ಕರ ಯಾವುದು ಜಾಸ್ತಿ ನಿಮಗೆ ಹಣ ಖರ್ಚು ಮಾಡಬೇಕಾಗುತ್ತೋ ಅದನ್ನು ಹೇಳ್ತಾರೆ. ಆದರೆ ಇಂತಹ ಸರಳ ಪರಿಹಾರಗಳನ್ನ ನೀವು ಮಾಡಿದಾಗ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ರಿಸಲ್ಟು ನಿಮಗೆ ಸಿಗುತ್ತೆ. ಅದೇ ರೀತಿಯಲ್ಲಿ ನಾವು 22, 23 ವರ್ಷಗಳ ಕಾಲ ಈ ಒಂದು ವಿಶೇಷವಾಗಿರ್ತಕ್ಕಂಥ ತಪಸ್ಸಿಂದ ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡು ದೀಪಯಕ್ಷಿಣಿಯ ಆರಾಧನೆಯನ್ನು ಮಾಡ್ತಾ ಹಲವಾರು ಜನಗಳಿಗೆ ಮುಂದೆ ಏನು ಒಂದು ಸಂಕಟಗಳು ಬರ್ಬೋದು ಅಥವಾ ತುಂಬ ಒಳ್ಳೆಯ ಒಂದು ಆಪರ್ಚುನಿಟಿ ಬರ್ಬೋದು ಅಂತಕ್ಕಂಥ ವಿಚಾರಗಳನ್ನೆಲ್ಲನೂ ನಾವು ಹೇಳಿದ್ವಿ, ಕವಡೆಗಳ ಮುಖಾಂತರ ಹೇಳಿದ್ವಿ. ಸೊ ಈ ರೀತಿಯೆಲ್ಲ ಮಾಡೋದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಮಾಡಿರುವಂತಹ ಶಕ್ತಿ ಯಾವುದಪ್ಪ ಅಂದರೆ ಆ ತಾಯಿ ಮಹಾಕಾಳಿ ಸ್ವರೂಪಿಣಿ ದೀಪಯಕ್ಷಿಣಿ ದೇವಿ. ಅದರ ಒಂದು ಆರಾಧನೆಯಿಂದನೇ ಸರ್ವವೂ ಸಿದ್ಧಿ ಆಗತ್ತೆ, ಎಲ್ಲವೂ ಅನುಕೂಲ ಆಗತ್ತೆ. ನೀವು ಎಷ್ಟೋ ಜನ ಏನೋ ಒಂದು ಪ್ರಯೋಗ ಆಗಿದೆ ನನಗೆ, ಬಹಳ ನೋವನ್ನು ಅನುಭವಿಸ್ತಾ ಇದ್ದೀನಿ ಅಂತ ಹೇಳ್ತೀರಾ. ಅದಕ್ಕೆ ಹೋಗಿ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡ್ತೀರಾ, ಯಾರ್ಯಾರನ್ನೋ ಕರ್ಕೊಂಬಂದು ಏನೇನೋ ಮಾಡಿಸ್ತೀರಾ. ಆದರೆ ನಾನು ಹೇಳುವಂಥದ್ದು, ನೀವೇ ಖುದ್ದಾಗಿ ಮನೆಯಲ್ಲಿ ಈ ಒಂದು ದೀಪಯಕ್ಷಿಣಿ ಆರಾಧನೆಯನ್ನು ಮಾಡಿ. ಅದರ ಒಂದು ಮಂತ್ರ ವಿಶೇಷತೆಗಳನ್ನ ನಾವು ನಿಮಗೆ ಕೊಡ್ತೀವಿ. ಆ ಮಂತ್ರದಿಂದ ನೀವು ಬಹಳಷ್ಟು ಪ್ರಯೋಜನವನ್ನು ಪಡ್ಕೋಬಹುದು. ತುಂಬ ಸುಲಭವಾಗಿರ್ತಕ್ಕಂಥ ಬೀಜಾಕ್ಷರಿ ಮಂತ್ರಗಳು. ಈಗ ನಮ್ಮಲ್ಲಿ ಬಂದರೆ ನಿಮ್ಗೆ ಆ ಮಂತ್ರವನ್ನು ಕೊಡ್ತೀವಿ ಅಂತ ನಾವು ಹೇಳಲ್ಲ, ಇಲ್ಲೇ ನಿಮಗೆ ಆ ಮಂತ್ರವನ್ನು ಕೊಟ್ಬಿಡ್ತೀವಿ. ಆ ಮಂತ್ರವನ್ನು ನೀವು ಕರೆಕ್ಟಾಗಿ ಜಪ ಮಾಡಿ ಪೂಜೆ ಮಾಡಿದರೆ ನಿಮಗೆ ಸಾಕಷ್ಟು ಅನುಕೂಲಗಳು ಆಗುತ್ತೆ. ಅದು ಯಾವ ಮಂತ್ರ ಅಂತ ಹೇಳಿದ್ರೆ, ಶ್ರೀಂ ಐಂ ಕ್ಲೀಂ ರಾಮ್ ಧುಮ್ ದೀಪ ಮಹಾಲಕ್ಷ್ಮಿ ಯಕ್ಷಿಣಿಯೇ ನಮೋ ನಮಃ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು 108 ಸರಿ ಆ ದೀಪದ ಮುಂದೆ ಕೂತ್ಕೊಂಡು ಹೇಳಬೇಕು. 9 ಶುಕ್ರವಾರಗಳ ಕಾಲ ನೀವು ಈ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯೋಗವನ್ನು ಮಾಡಿದ್ದೇ ಆದರೆ ನಿಮಗೆ ಬಹಳಷ್ಟು ಅನುಕೂಲಗಳು ಆಗುತ್ತೆ. ಇದರಿಂದ ಯಾರಾದರೂ ಈ ನಮ್ಮ ವಿದೇಶದ ಒಂದು ಆಪರ್ಚುನಿಟಿ ಬೇಕು ನಮಗೆ, ಇಷ್ಟು ವರ್ಷ ಆದರೂ ಈ ಒಂದು ಯೋಗನೇ ಬಂದಿಲ್ಲ ಅಂಥೇಳಿ ತುಂಬ ಒದ್ದಾಡ್ತಾ ಇರ್ತಾರಲ್ಲ, ಅಂಥವರು ಈ ಒಂದು ಪ್ರಯೋಗದಿಂದ ವಿಶೇಷವಾಗಿರ್ತಕ್ಕಂಥ ಒಂದು ವೀಸಾ ಆಗಲಿ, ಪಾಸ್ಪೋರ್ಟ್ ಆಗಲಿ, ಅಥವಾ ನಿಮ್ಮ ವಿದೇಶದ ಕೆಲಸಗಳೆಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಯಾರಿಗೆ ಮದುವೆ ಆಗಿರಲ್ಲ ಅಂತಾರೆ ಅವರು 5 ಶುಕ್ರವಾರಗಳ ಕಾಲ ಈ ಒಂದು ಪ್ರಯೋಗವನ್ನು ಮಾಡಿ. ಯಾರಿಗೆ ಸಂತಾನ ಬೇಕು ಅಂತಾರೆ ಅವರು 48 ಶುಕ್ರವಾರಗಳ ಕಾಲ ಈ ಒಂದು ಪ್ರಯೋಗವನ್ನು ಮಾಡಬೇಕು. ಅಮಾವಾಸ್ಯೆ ಗ್ರಹಣಗಳ ಕಾಲದಲ್ಲಿ ನೀವು ಮಾಡಿದ್ರೆ ಬಹಳ ಒಂದು ವಿಶೇಷ. ಈ ದೀಪಾವಳಿ ಎಂದು ವಿಶೇಷವಾಗಿರ್ತಕ್ಕಂಥ ಗ್ರಹಣವೂ ಕೂಡ ಇದೆ, ಅಮಾವಾಸ್ಯೆಯೂ ಕೂಡ ಇದೆ. ಬಹಳ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ. ನಾವು ಈ ಟಿವಿಲೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ ಮೀಡಿಯಾದಲ್ಲಿ ಕೂತ್ಕೊಂಡು ತುಂಬ ಹೆದರಿಸ್ತಾರೆ, ಗ್ರಹಣ ಅಂದರೆ ಹಾಗೆ ಹೀಗೆ, ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನೀವು ಒಂದು ಕಡೆ ಕೂತ್ಕೊಂಡು ಒಳ್ಳೆಯ ಒಂದು ಈ ರೀತಿಯಾಗಿರ್ತಕ್ಕಂಥ ಸಿದ್ಧಿ ಜಪಗಳು, ದೇವಿಯ ಆರಾಧನೆ ಮಾಡೋದ್ರಿಂದ ನಿಮಗೆ ಈ ಒಂದು ಜೀವನದಲ್ಲಿ ಮಾಡಿರುವಂತಹ ಅಥವಾ ಹಿಂದಿನ ಜನ್ಮದಲ್ಲಿ ಪಡ್ಕೊಂಬಂದಿರತಕ್ಕಂಥ ನಿಮ್ಮ ತಾತ ಮುತ್ತಾತರಿಂದ ಬಂದಿರತಕ್ಕಂಥ ಎಲ್ಲ ಒಂದು ದೋಷಗಳು ಕೂಡ ಇಲ್ಲಿ ನಿವಾರಣೆ ಆಗುತ್ತೆ. ಇಷ್ಟು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ನಮ್ಮಲ್ಲಿ ನೀವು ಬಂದರೆ ನಿಮಗೆ ಈ ಒಂದು ದೀಪ ಯಕ್ಷಿಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನ ಇದೆ, ಅದನ್ನು ನಾವು ನಿಮ್ಗೆ ಹೇಳ್ಕೊಡ್ತೀವಿ. ನೀವು ಅದನ್ನು ಕೂಡ ಕಲ್ತ್ಕೊಂಡು ಇನ್ನಷ್ಟು ಅಭಿವೃದ್ಧಿಯನ್ನು ನಿಮ್ಮ ಜೀವನದಲ್ಲಿ ತಂದ್ಕೋಬೋದು. ಸೊ ಇಷ್ಟೇ ಅಲ್ಲದೇ ಈ ದೀಪ ಯಕ್ಷಿಣಿ ಮುಂದೆ ಬೇರೆ ಅವತಾರ ತಾಳಿ ಕರ್ಣಪಿಶಾಚಿನಿ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಆಗ್ತಾಳೆ. ಈ ಕಡೆ ಬಂದರೆ ಇನ್ನೊಂದು ಅವತಾರದಲ್ಲಿ ಕಾಳಿಯ ರೂಪದಲ್ಲಿ ಇರ್ತಾಳೆ, ಇನ್ನೊಂದು ರೂಪದಲ್ಲಿ ಪ್ರತ್ಯಂಗಿರ ರೂಪದಲ್ಲಿ ಇರ್ತಾಳೆ. ಇವರೆಲ್ಲರೂ ಕೂಡ ಪಾರ್ವತಿ ದೇವಿಯ ಒಂದು ವಿಶೇಷ ಅವತಾರಗಳು, ಉಗ್ರ ಅವತಾರಗಳು. ಇದು ಮಾಡೋದ್ರಿಂದ ನಿಮಗೆ ಹಾಗಾಗತ್ತೆ ಹೀಗಾಗತ್ತೆ ಅದೆಲ್ಲ ಭ್ರಮೆ. ಇದು ಮಾಡೋದ್ರಿಂದ ಏನಾಗತ್ತಪ್ಪ ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಸೊ ಇದಿಷ್ಟು ಕೂಡ ದೀಪಯಕ್ಷಿಣಿಯ ಒಂದು ವಿಶೇಷತೆ. ಈ ದೀಪಯಕ್ಷಿಣಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಎಷ್ಟು ಟೈಮ್ ಇದ್ದರೂ ಕೂಡ ಸಾಕಾಗೋದಿಲ್ಲ. ಇವತ್ತಿನ ದಿವಸ ನಿಮಗೆ ಇಷ್ಟನ್ನು ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಎಪಿಸೋಡಲ್ಲಿ ನಿಮಗೆ ಇನ್ನೊಂದು ದೇವಿಯ ಅದ್ಭುತ ಶಕ್ತಿಯನ್ನು ಹೇಳ್ತೀನಿ. ಆ ದೇವಿಯ ಒಂದು ಪ್ರಯೋಗದಿಂದ ಯಾವ ಯಾವ ರೀತಿಯಲ್ಲಿ ನೀವು ತೊಂದರೆಗಳನ್ನ ನೀವಾಗೆ ಬಗೆಹರಿಸ್ಕೋಬೋದು ಮತ್ತು ನಮ್ಮಲ್ಲಿ ನೀವು ಭೇಟಿ ಕೊಟ್ಟರೆ ನಿಮಗೆ ಯಾವ ರೀತಿಯಲ್ಲಿ ಅದರ ಒಂದು ವಿಶೇಷತೆಯನ್ನು ಹೇಳ್ತೀವಿ ಅಂತಕ್ಕಂಥ ವಿಚಾರವನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀವಿ ಅಂತ ಹೇಳ್ತಾ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.